ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನದಂದು ಸಂವಿಧಾನ ಸಂವಾದ. ಈ ದಿನ ಡಿಸೆಂಬರ್ 26.
ಪರಿಚಯ.
ಈ ಡಿಸೆಂಬರ್ 26ರ
ಮೇಡಮ್, ಒಂದು ನಿಮಿಷ, ಪರಿಚಯ ಮಾಡ್ಕೊಂಡು ಇದು ಹೇಳ್ರಿ.
ನನ್ನ ಹೆಸರು ಸುಮಾ ಬಾಬರ್. ನಾನು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ ಅಕ್ಕಿಆಲೂರಿನಲ್ಲಿ ವಾಸವಿದ್ದು, NDPU college ಅಕ್ಕಿಆಲೂರಿನಲ್ಲಿ ಪ್ರಥಮ PUC ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ಒಂದು ಸಂವಿಧಾನ ಸಂವಾದದಲ್ಲಿ ಸಂವಿಧಾನದ ಬಗ್ಗೆ ನನ್ನ ಒಂದಿಷ್ಟು ಅನಿಸಿಕೆಗಳನ್ನು ನಾನು ವ್ಯಕ್ತಪಡಿಸಲು ಇಚ್ಛಿಸುತ್ತೇನೆ. ಡಿಸೆಂಬರ್ 1949 ಡಿಸೆಂಬರ್ 26ನೇ ದಿನದಂದು ಸಂವಿಧಾನವನ್ನು ಅಂಗೀಕಾರ ಮಾಡ್ತಾರ. ಈ ಸಂವಿಧಾನ ಅಂಗೀಕಾರ ಈ ಒಂದು ದಿನದಂದು ಮಾಡಿದಾಗ ಜನವರಿ 26, 1950ರಂದು ಗಣರಾಜ್ಯವನ್ನ ಮಾಡ್ತಾರ. ಈ ಗಣರಾಜ್ಯವನ್ನಾಗಿ ವ್ಯಕ್ತಪಡಿಸ್ತಾರ. ಈ ಗಣರಾಜ್ಯ ಆ ಒಂದು ಜನವರಿ 26ರಂದೇ ನಮ್ಮ ಭಾರತ ಸ್ವತಂತ್ರ ಸಿಕ್ಕ ಮೇಲೆ ನಮ್ಮ ಎಲ್ಲರಿಗೂ ಸಂವಿಧಾನದಲ್ಲಿರುವಂಥ ನಾವೆಲ್ಲರೂ ಸ್ವತಂತ್ರರು, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದೇ ಅನ್ನೋ ಮನೋಭಾವನೆ ಬೆಳೀಲಿ ಅಂತೇಳಿ 1950ರೊಳಗ ಗಣರಾಜ್ಯ ಅನ್ನೋ ಜನವರಿ 26ರೊಳಗ ಗಣರಾಜ್ಯವನ್ನಾಗಿ ರೂಪಿಸ್ತಾರ. ಆ ದಿನದಂದು ನಾವು ನಮಗೆ ಸ್ವಾತಂತ್ರ್ಯ ಸಿಕ್ಕತಿ. 1950ರೊಳಗ ಸಂವಿಧಾನ ನಮಗ ಹಲವಾರು ಹಕ್ಕುಗಳನ್ನ, ಹಲವಾರು ಕರ್ತವ್ಯಗಳನ್ನ ನೀಡೈತಿ ಅಂತ ಗಣರಾಜ್ಯೋತ್ಸವನ್ನ ಆಚರಿಸ್ತೇವೆ. ಸಂವಿಧಾನದೊಳಗ ಮೂಲಭೂತ ಹಕ್ಕುಗಳನ್ನ ಸಂವಿಧಾನ ನಮಗೆ ಮೂಲಭೂತ ಹಕ್ಕುಗಳನ್ನ ನೀಡೈತಿ, ಮೂಲಭೂತ ಕರ್ತವ್ಯಗಳನ್ನ ನೀಡೈತಿ. ಇದನ್ನೆಲ್ಲ ನೀಡೋಕೆ ಸಹಾಯ ಮಾಡಿದವ್ರು ಯಾರಂತಂದ್ರ ಡಾಕ್ಟರ್ BR Ambedkar ಅವರಂತ ಹೇಳ್ಬೋದು. ಯಾಕಂತಂದ್ರೆ ಡಾಕ್ಟರ್ BR Ambedkar ಅಷ್ಟೇ ಅಲ್ಲದೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಾಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಾಗಿರ್ಬೋದು, ಸಚ್ಚಿದಾನಂದ ಸಿನ್ಹಾ ಅವರಾಗಿರ್ಬೋದು, ಈ ರೀತಿ ಹಲವಾರು ಜನರು ಕೂಡಿ ಒಂದು ಸಂವಿಧಾನವನ್ನ ನಮಗೆ ಸ್ವಾತಂತ್ರ್ಯ ಸಿಕ್ಕತಿ ಕರೆಯುವ, ಆದ್ರೆ ಎಲ್ಲರೂ ಸಮಾನರು, ಎಲ್ಲರೂ ಒಂದೇ ರೀತಿಯಿಂದಾಗಿ ಇರ್ಬೇಕು, ನಾವೆಲ್ಲರೂ ಒಂದೇ ಅಂತ ಹೇಳ್ಬೇಕು ಅಂತೇಳಿ ಹಲವಾರು ಜನ ಸೇರ್ಕೊಂಡು ಒಂದು ಸಂವಿಧಾನವನ್ನ ನಾವು ರಚಿಸೋಣ ಅಂತೇಳಿ ಹಲವಾರು ಜನ ಚರ್ಚೆ ಮಾಡ್ಕೊಂತ ಒಂದು ಸಂವಿಧಾನವನ್ನ ರಚಿಸ್ತಾರ. ಅದು ಬರೀ ತಮ್ಮ ತಮ್ಮಲ್ಲೇ ಚರ್ಚೆಯನ್ನ ನಡೆಸೋದಿಲ್ಲ. ಡಾಕ್ಟರ್ BR Ambedkar ಅವರು ಹಲವಾರು ರಾಷ್ಟ್ರಗಳನ್ನ ಸುತ್ತಿ, ಇಡೀ ವಿಶ್ವದನ್ನ ಸುತ್ತಿ ಯಾವ್ಯಾವ ದೇಶಗಳಲ್ಲಿ ಯಾವ್ಯಾವ ತರ ಸಂವಿಧಾನ ಐತಿ, ಯಾವ್ಯಾವ ಜನರನ್ನ ಯಾವ ತರ ನೋಡ್ಕೋತಾರ ರಾಜಕೀಯದಲ್ಲಿರೋರು ಅಂತ ತಿಳ್ಕೊಂಡು ಅವರಲ್ಲಿರುವಂತಹ ಎಲ್ಲಾ ಗುಣಗಳನ್ನ ತಕ್ಕೊಂಡು ನಮ್ಮ ಒಂದು ಭಾರತ ದೇಶದ ಸಂವಿಧಾನದೊಳಗ ಅಳವಡಿಸ್ತಾರ. ಅದಕ್ಕ ನಮ್ಮ ಭಾರತದ ದೇಶದ ಸಂವಿಧಾನ ಐತಿ ಲಿಖಿತ ಸಂವಿಧಾನ. ಇದೊಂದು ಇಡೀ ಪ್ರಪಂಚದಲ್ಲೇ ಬೃಹತ್ ಸಂವಿಧಾನ ಅಂತೆ ನಮ್ಮ ಭಾರತ ಸಂವಿಧಾನವನ್ನ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾಕಂತಂದ್ರೆ ಯಾರು ಕೂಡ ಲಿಖಿತ ಸಂವಿಧಾನವನ್ನ ಯಾವುದೇ ದೇಶ ಕೂಡ ಬರ್ದಿಲ್ಲ. ನಮ್ಮ ದೇಶ ಲಿಖಿತ ಸಂವಿಧಾನವನ್ನ ನಿರೂಪಿಸೈತಿ ಅನ್ನೋದು ನಮ್ಮ ಹೆಮ್ಮೆ ಆಗೈತಿ. ಡಾಕ್ಟರ್ BR Ambedkar ಅವರು ಯಾಕೆ ಸಂವಿಧಾನವನ್ನ ರಚಿಸ್ಬೇಕು ಅಂತೇಳಿ ತೀರ್ಮಾನ ಮಾಡ್ತಾರ ಅಂತಂದ್ರ, ಅವರು ಚಿಕ್ಕ ವಯಸ್ಸಿನಿಂದ ದಲಿತರಿಗೆ ಯಾವ ರೀತಿ ಶೋಷಣೆಯನ್ನ ಮಾಡ್ತಿದ್ರು, ಈ ಸಮಾಜದಲ್ಲಿ ದಲಿತರನ್ನ ಯಾವ ರೀತಿ ಕಾಣ್ತಾ ಇದ್ರು, ನಮಗ ಹಿಂದ ಯಾರ ಬ್ರಿಟಿಷರು ನಮ್ಮನ್ನ ಆಳ್ತಿದ್ರು, ನಮ್ಮನ್ನ ಆಳ್ಕೊಂತ ಆಳ್ಕೊಂತ ನಾವು ಬರೀ ಅವರ ಕಾಲಡಿಯಲ್ಲಿ ಅವರ ಸೇವೆಯನ್ನ ಮಾಡ್ಕೊಂತ ಇದ್ವಿ. ಆಮೇಲೆ ಸ್ವಾತಂತ್ರ್ಯ ಸಿಕ್ಕ ನಂತರವೂ ಕೂಡ ನಾವು ಮೇಲ್ವರ್ಗದವರ ತುಳಿತಕ್ಕೆ ಒಳಗಾಗಿ ಅವರ ಕೈಗಳಲ್ಲಿ ಜೀತಾಳಾಗಿ ಕೆಲಸ ಮಾಡುವಂತ ಸಂದರ್ಭ ಅಲ್ಲಿ ಒದಗಿ ಬರ್ತತಿ. ಕೆಳಜಾತಿಯವರನ್ನ ಓದೋಕೆ ಡಾಕ್ಟರ್ BR Ambedkar ಅವ್ರನ್ನ ಉದಾಹರಣೆ ತಗೊಳ್ಳೋದಾದ್ರೆ, ಅವ್ರು ಶಾಲೆಗೆ ಹೋದ್ರ ಅವರನ್ನ ಓದ್ಸೋಕೆ ಕೆಳಗ್ ಕುಂದಿರ್ಸ್ತಿದ್ರು, ಇನ್ನು ಉಳ್ಕಾದ ಮೇಲ್ವರ್ಗದವರನ್ನ ಬೆಂಚ್ ಮೇಲೆ ಕುಂದಿರ್ಸಿ ಪಾಠ ಹೇಳ್ತಿದ್ರು. ಅವ್ರಿಗೆ ನೀರ್ ಕುಡಿಯಬೇಕಂತಂದ್ರ ಕೈಯಲ್ಲಿ ಹಾಕ್ತಿದ್ರ ಅಂತ ಅಣ್ಣ ಹೇಳ್ದ. ಅವ್ರಿಗೆ ಕೈಯಲ್ಲಿ ನೀರ್ ಹಾಕ್ತಿದ್ರ ಯಾಕಂತಂದ್ರ ಮೇಲ್ವರ್ಗದವರು ಒಂದು ಲೋಟವನ್ನ ತಗೊಂಡು ಅವರ ಸ್ಪರ್ಶದಿಂದ ಅವರ ಯೂಸ್ ಮಾಡುವಂತ ಆ ಒಂದು ಲೋಟವನ್ನ ಕೆಳವರ್ಗದವರಾಗಿರುವಂತ ಬಾಬಾ ಸಾಹೇಬ್ ಅವರು ಮುಟ್ಟಬಾರ್ದು ಅನ್ನೋ ಒಂದು ಕಾರಣದಿಂದಾಗಿ ಅವರಿಗೆ ಕೈಯಲ್ಲಿ ನೀರ್ ಹಾಕ್ತಿದ್ರು ಅಂತೇಳಿ ತಿಳ್ಕೊಬೋದು. ಮತ್ತೆ ಗ್ರಂಥಾಲಯಗಳಲ್ಲಿ ನೋಡ್ಬೋದು, ಎಲ್ಲರೂ ಕೂಡ ಚೇರ್ ಮೇಲೆ ಕುತ್ಕೊಂಡು ಓದ್ತಾ ಇದ್ರ, ಆದ್ರ ಅವರು ಕೆಳಗೆ ಕುತ್ಕೊಂಡು ಗ್ರಂಥಾಲಯದಲ್ಲಿರುವಂತಹ ಪುಸ್ತಕಗಳನ್ನ ಓದಿಕೊಂಡು ಜ್ಞಾನವನ್ನ ಸಂಪಾದನೆ ಮಾಡ್ತಾರ. ಇಲ್ಲಿ ನೋಡ್ಬೋದು, ಅವರು ಒಂದು ಗ್ರಂಥಾಲಯಕ್ಕೆ ಹೋಗ್ತಿದ್ರ, ಆ ಗ್ರಂಥಾಲಯದ ವಾಚ್ಮನ್ ಪ್ರತಿದಿನ ಅವ್ರನ್ನ ಗಮನಿಸ್ತಿದ್ರಂತ. ಯಾಕಪ್ಪ ಅಂತಂದ್ರ ಡಾಕ್ಟರ್ BR Ambedkar ಬೆಳಗ್ಗೆ 6 ಗಂಟೆಗೆ ಬಂದು ಆ ಒಂದು ಗ್ರಂಥಾಲಯದೊಳಗ ಕುಂತ್ರ ಸಂಜೆ 6 ಗಂಟೆ ಆ ಗ್ರಂಥಾಲಯ ಕ್ಲೋಸ್ ಆಗುವಂತ ಟೈಮ್ನೊಳಗೂ ಕೂಡ ಅಲ್ಲೇ ಕುಂದಿರ್ತಿದ್ರಂತ. ಅವರ ಒಂದು ಜ್ಞಾನ, ಅವರ ಒಂದು ಚಿತ್ತ ಯಾವ ತರ ಇತ್ತಂತಂದ್ರ ಏನಾದ್ರೂ ಓದ್ತಾ ಇದ್ರ ಅದು ಪೂರ್ತಿಯಾಗಿ ಅದರ ಬಗ್ಗೆ ತಿಳ್ಕೊಬೇಕು ಅನ್ನೋ ಒಂದು ಹಂಬಲ ಅವರಲ್ಲಿತ್ತು. ಆ ವಾಚ್ಮ್ಯಾನ್ ಬಂದು, ಅಪ್ಪ ಬಾಬಾ ಸಾಹೇಬ್ ಟೈಮ್ ಆಗೈತಿ ಮನೆಗೆ ಹೋಗಪ್ಪ ಅಂತಂದ್ಮೇಲೆ ಅವರು ಆ ಒಂದು ಪುಸ್ತಕಗಳನ್ನ ತಗೊಂಡು ಮನೆಗೆ ಹೋಗಿ ಮತ್ತೆ ಓದಕ್ ಸ್ಟಾರ್ಟ್ ಮಾಡ್ತಿದ್ರಂತ. ನಾವು ನೀವುಗಳು ಕೂಡ ಇವಾಗ ಆ ಒಂದು ರೀತಿಯಲ್ಲಿ ಓದನ್ನ ಕಲಿತ್ರೆ ನಾವು ಕೂಡ ನಮ್ಮ ದೇಶಕ್ಕೆ ಒಂದು ಕೊಡುಗೆಯನ್ನ ಕೊಡ್ಬೋದು ಅಂತ ನಾವು ಹೇಳ್ಬೋದು. ದೇಶ ನಮಗೇನು ಮಾಡಿದೆ ಅನ್ನೋದಕ್ಕಿಂತ ನಾವು ದೇಶಕ್ಕಾಗಿ ಏನು ಮಾಡಿದ್ದೇವೆ ಅನ್ನೋದು ತುಂಬಾ ಮುಖ್ಯವಾದಂತಹ ಮಾತು. ನಾವು ದೇಶಕ್ಕೆ ಏನು ಮಾಡೋದು ಬೇಡ, ಬರೀ ನಮ್ಮ ಸಂವಿಧಾನಕ್ಕೆ ನಮಗ ಹಕ್ಕುಗಳನ್ನ ನೀಡಿದಾರ, ಆ ಹಕ್ಕುಗಳನ್ನ ಸರಿಯಾಗಿ ಪಾಲಿಸ್ಬೇಕು. ನಮಗ ಕರ್ತವ್ಯಗಳನ್ನ ನೀಡಿದಾರ, ಆ ಕರ್ತವ್ಯಗಳನ್ನ ನಾವು ಪಾಲಿಸ್ಬೇಕು. ಎಲ್ಲಾದ್ರೂ ಅಂತಲ್ಲ, ನವೆಂಬರ್ 1 ನಮ್ಮ ಕನ್ನಡ ರಾಜ್ಯೋತ್ಸವ, ಆದ್ರೆ ಆಗಸ್ಟ್ 15 ಮತ್ತು ಜನವರಿ 26ರಂದು ಗಣರಾಜ್ಯೋತ್ಸವ ಸ್ವಾತಂತ್ರ್ಯ ದಿನಾಚರಣೆಯನ್ನ ಮಾಡ್ತಾರ. ಆ ಒಂದು ಸಂದರ್ಭದಲ್ಲಿ ನಾವು ರಾಷ್ಟ್ರಗೀತೆಗೆ ಗೌರವವನ್ನ ಸೂಚಿಸಬೇಕು ಮತ್ತು ಧ್ವಜಕ್ಕೆ ಗೌರವವನ್ನ ಸೂಚಿಸ್ಬೇಕು ಅಂತ ಹೇಳಿ ನನ್ನ ಒಂದು ಸಂವಾದಕ್ಕೆ ವಿರಾಮವನ್ನ ನೀಡುತ್ತೇನೆ. ಧನ್ಯವಾದಗಳು.
ಸುಮಾ.